ಗೈಸ್, ನಮ್ಮಮ್ಮ ಇವಾಗ ಪೂಜೆಗೆ ರೆಡಿ ಮಾಡ್ಕೋತವ್ರೆ. ಇವಾಗ ಅರ್ಶಿನ ಕುಂಕುಮ ಎಲ್ಲ ಹಾಕಿದ್ದಾಯ್ತು. ಆ್ಯಂಡ್ ದೀಪಗಳನ್ನೆಲ್ಲ ಬೆಳಗಿ ಕ್ಲೀನಾಗಿ ತೊಳೆದಿಟ್ಟಿದ್ದಾರೆ. ಆ್ಯಂಡ್ ಇಲ್ಲಿ ದೇವ್ರ ಮನೆ ಎಲ್ಲ ಸೀಟಿ ಒರೆಸಿ ಇವಾಗ ಹೂವು ಎಲ್ಲ ಮುಡಿಸಿ ರೆಡಿ ಮಾಡಿಟ್ಟಿದ್ದಾರೆ. ನಮ್ಮ ಮನೇಲಿ ಪೂಜೆ ಮಾಡಿ ಎಷ್ಟು ದಿನ ಆಯ್ತಮ್ಮ? ಒಂದು 15 ದಿನ ಆಯ್ತಾ?
ಯುಗಾದಿ ಹಬ್ಬದಲ್ಲಿ ಮಾಡಿದ್ದು.
ಯುಗಾದಿ ಹಬ್ಬದಲ್ಲಿ ಮಾಡಿಕೊಂಡು ನಾವೆಲ್ಲ ಊರಿಗೆ ಹೋಗಿದ್ದು. ಆಮೇಲೆ ಶ್ರೀರಾಮನವಮಿ, ನಾನು ಶ್ರೀರಾಮನವಮಿಲಿ ಮಾಡಿದ್ದೆ, ಅದನ್ನ ಮಾಡ್ಕೊಂಡು ಊರಿಗೆ ಹೋಗಿದ್ದು. ಅದಾದಮೇಲೆ ಒಂದು 15 ದಿನದಿಂದ ನಾವು ಪೂಜೆನೇ ಮಾಡಿರಲಿಲ್ಲ. ಇವಾಗ ಎಲ್ಲ ಚೆನ್ನಾಗಿ ತೊಳೆದು ದೀಪ ಎಲ್ಲ ಹೆಂಗಾಗಿರತ್ತೆ, ನಮ್ಮಮ್ಮ ಪಳ ಪಳ ಹೊಳಸ್ತವ್ರೆ ಇಲ್ಲಿ ನೋಡಿ. ಇವಾಗ ಪೂಜೆ ಮಾಡಬೇಕು. ದೀಪ ಹಚ್ಚುತ್ತಿದ್ದಂಗೆ ಒಂದು ಒಳ್ಳೆ ವೈಬ್ ಅಂತಲೇ ಹೇಳ್ಬೋದು. ಇಷ್ಟು ದಿನ ದೀಪನೇ ಹಚ್ಚಿರಲಿಲ್ಲ ಮನೇಲಿ. ಪೂಜೆ ಮಾಡಬೇಕಾದ್ರೆ ತೋರಿಸ್ತೀನಿ. ನಮ್ಮಮ್ಮಂಗೆ ನಾನು ಮಾಡಿರೋದೆಲ್ಲ ನೆನಪೇ ಇರಲ್ಲ. ಶ್ರೀರಾಮನವಮಿ ದಿನ ಪೂಜೆ ಮಾಡಿಬಿಟ್ಟು ವಾರ ಮಾಡಿಬಿಟ್ಟು ಬಂದಿದ್ದೀನಿ. ಇವಾಗ ನೀನು ಯಾವಾಗ ಮಾಡಿದ್ದೆ ಅಂತ ಕೇಳ್ತವ್ರೆ ಅಲ್ವೇನಮ್ಮ? ಆ ಮಾತಾಡು, ನಾನು ಮಾಡಿದ್ದೆಲ್ಲ ನಿನಗೆ ನೆನಪೇ ಇರಲ್ವಲ್ಲ, ಮಾತಾಡೋಕ್ಕಾಗಲ್ವಂತೆ, ಫುಲ್ ಟಯರ್ಡ್ ಆಗ್ಬಿಟ್ಟವ್ರೆ.
ಹ್ಞೂ. ನಂಗೆ ಈಗ ಮಾತಾಡೋಕ್ಕಾಗಲ್ಲ.
ಅದಕ್ಕೆ ಪೂಜೆ ಎಲ್ಲ ಆದ್ಮೇಲೆ ಎನರ್ಜಿ ಬರುತ್ತಲ್ಲ, ಅವಾಗ ಮಾತಾಡ್ತಾರೆ. ಟೈಮ್ ಆಗಲೇ 12 ಗಂಟೆ ಗೈಸ್, 12 ಗಂಟೆ. ಬೆಳಗ್ಗೆಯಿಂದ ಕೆಲಸ ಮಾಡಿ ಇಷ್ಟೊತ್ತಿಗೆ ಪೂಜೆ ಮುಗಿಸ್ತಾ ಇರೋದು. ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂಡು ಇವತ್ತಿನ vlog ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಗೈಸ್, ಮೊನ್ನೆ ಹಾಸ್ಪಿಟಲ್ಗೆ ಹೋಗಿದ್ದೆ ಅಲ್ವಾ, ಸೊ ಅವತ್ತು ಹೋಗೋಕ್ಕಾಗಲಿಲ್ಲ ನನಗೆ. ಅದಕ್ಕೆ ಇವತ್ತು ಹೋಗೋಣ ಅಂತ ಒತ್ನ ಅಂತಲೇ ಹೋಗ್ಬಿಡೋಣ ಬಂದ್ಬಿಡೋಣ ಅಂತ ಅಂದ್ಕೊಂಡಿದ್ದೆ. ಸೊ ನೋಡಿದ್ರೆ ನಮ್ಮಮ್ಮ ಬೆಳಗ್ಗೆ ಎಲ್ಲ ಪೂಜೆ ಮಾಡಿದ್ರಾ, ಹೋಗೋಣ ಅಂದ್ಬಿಟ್ಟು ಇಲ್ಲಿ ನೋಡಿ, ಅಲ್ಲಿ ನೋಡಿ ಮಲ್ಕೊಬಿಟ್ಟವ್ರೆ. ಪೂಜೆ ಮಾಡಿದ ತಕ್ಷಣ ಮಲ್ಕೊಬಿಟ್ಟವ್ರೆ. ನೋಡೋಣ ಯಾವಾಗ ಹೋಗ್ಬೇಕಂತಾನೆ ಗೊತ್ತಿಲ್ಲ, ಒತ್ನಂತೆ ಹೋಗಿ ಬಂದ್ಬಿಡೋಣ ಅಂತ ನಾನು ಡಿಸೈಡ್ ಮಾಡಿದ್ದೆ.
ಬಾ ಹೋಗೋಣ ಈಗ.
ಸೊ ಈಗ ಹೋಗೋಣ. ನಮ್ಮಮ್ಮ ಬಾ ಈಗ ಹೋಗೋಣ ಅಂತವ್ರೆ.
ನಾಳೆ ಇರ್ತಾರಾ?
ಮಳೆ ಬೇರೆ ಬಂದ್ರೆ ನಾಳೆನಾ?
ನಾಳೆ ಇರ್ತಾರೆ.
ಏ ಇವತ್ತೇ ಹೋಗ್ಬೇಕು ಅಮ್ಮ, ಹೋಗಮ್ಮ, ನಾಳೆ ಎಲ್ಲ ನಾನು ಬರಲ್ಲ, ಇವತ್ತು ಹೋಗೋಣ.
ಬಾ ಮತ್ತೆ.
ನೋಡಿ ಅಲ್ಲಿ ಬೆಳಗ್ಗೆಯಿಂದ ಹೋಗೋಣ ಹೋಗೋಣ ಅಂದ್ಬಿಟ್ಟು ಅವ್ರಿಗೋಸ್ಕರ ಕಾಯ್ತಾ ಇದ್ದೀನಿ. ನೋಡಿದ್ರೆ ಮತ್ತೆ ನಾಳೆ ಇರ್ತಾರ ಅಂತ ಕೇಳ್ತವ್ರೆ. ನಾನು ಅವಾಗಲೇ ಕರ್ದೆ, ಕರ್ದ ಅಂತ ಕೇಳಿದ್ರು, ನಾನೇ ಕರ್ದಿದ್ದು. ನಿದ್ದೆಗಣ್ಣಲ್ಲಿ ನೀನು ಕನ್ಸ್ಕೊಂಡಿರ್ತೀಯ ಅಂದೆ. ನಡಿಯಮ್ಮ ಬೇಗ ಹೋಗೋಣ, ನೋಡಿ ಗೈಸ್, ಹೋಗೋಣ ಅಂದ್ಬಿಟ್ಟು ಮಲ್ಕೋತಾರೆ, ಹೋಗೋಕ್ಕೆ ಆಗಲ್ಲ, ಆಗಲೇ ಟೈಮ್ ಕೂಡ ಆಯಿತು. ಸೊ ಮಲ್ಕೋ ಆಯಿತು, ಆಮೇಲೆ ಹೋಗೋಣ ಒಂದು ಸ್ವಲ್ಪ ಹೊತ್ತು. ಬಿಸಿಲು ಬೇರೆ ಹೆವಿ ಐತೆ, ಹಂಗಾಗಿ ಆಮೇಲೆ ಹೋಗೋಣ. ಬಿಸಿಲೈತೆ, ಅದಕ್ಕೆ ರಾಗಿನ ಚೆನ್ನಾಗಿ ತೊಳೆದು ಒಣಗಾಕ್ಬಿಟ್ಟವ್ರೆ. ಇವಾಗ ಮಳೆ ಟೈಮ್ ಅಲ್ವಾ, ಸೊ ಮಳೆ ಹಿಡಿದ್ರೆ ಆಮೇಲೆ ಕಷ್ಟ ಆಗುತ್ತೆ. ಸೊ ಅದಕ್ಕೆ ಇವಾಗ ಚೆನ್ನಾಗಿ ಒಣಗಲಿ ಅಂತ ಫುಲ್ಲು ಒಂದು ಮೂಟೆ ಅನಿಸುತ್ತೆ, ಒಂದು ಮೂಟೆ ಇದ್ದಿದ್ದನ್ನೆಲ್ಲ ತೊಳೆದು ಒಣಗಾಕಿದ್ದಾರೆ. ಕಡಲೆ ಮಿಠಾಯಿ ಮಾಡಿದ್ದಾರೆ, ತೋರಿಸ್ತೀನಿ ನೋಡಿ. ಆ್ಯಂಡ್ ಅರ್ಧ ಖಾಲಿ ಆಗಿದೆ ಆಗಲೇ. ನಾನು ಸ್ವಲ್ಪ ಟೇಸ್ಟ್ ನೋಡಿದೆ ಇವಾಗ, ಸ್ವಲ್ಪ ಅಷ್ಟೇ. ಆವಾಗಲೇ ಏನಿದೆ ಅಂತ ನೋಡೋಕೆ ಬಂದಾಗ ಇವಾಗ ನಾನೊಂದು ಸ್ವಲ್ಪ ತಗೋತೀನಿ, ಗಟ್ಟಿ ಆಗಿಬಿಟ್ಟೈತೆ. ಎಲ್ಲರೂ ತಿಂದಿದ್ದಾರಾ ಇಲ್ವಾ ಅನ್ನೋದು ನಂಗೆ ಐಡಿಯಾ ಇಲ್ಲ.
ನೀ ಚೇಂಜ್ ಇತ್ತ?
ಗೈಸ್, ಫೈನಲಿ ಇವಾಗ ರೆಡಿಯಾಗಿ ಹೊರಟಿದೀವಿ. ನಮ್ಮ ಅಮ್ಮನ್ನು ರೆಡಿ ಮಾಡಿಸ್ದೆ, ಅವ್ರು ಇನ್ನೂ ಮಲ್ಕೋತಾನೆ ಇದ್ರು.
ಇಲ್ಲ, ಅಲ್ಲ, ಕೊಟ್ಟೆ ಅದನ್ನ ತಗೊಂಬಂದೆ. 20 ಉಳ್ದಿರೋದು ಕೊಡ್ಸ.
ಸುಮ್ಮನೆ ರಮ್ಮ, ಓಕೆನಾ? ಎದಳ ಇಂಟ್ರೆಸ್ಟು ಕೂಡ ಅವ್ರಿಗಿರ್ಲಿಲ್ಲ.
ಅವರೇ ಕೊಡ್ತೀನಿ 50 ರೂಪಾಯಿ.
ಸೊ ಫೈನಲಿ ಅವ್ರಿಗೂ ರೆಡಿ ಮಾಡಿಸಿ ನಾನು ಕೂಡ ರೆಡಿ ಮಾಡಿ ಹೊಡ್ಸಿದ್ದೀನಿ. ಆ್ಯಂಡ್ ಆನ್ the way ಇನ್ನೊಬ್ರು ನಮ್ಮ ಹುಡುಗ ಜಾಯಿನ್ ಆಗ್ತಾರೆ, ಬನ್ನಿ ಯಾರು ಅಂತ ಅಲ್ಲಿ ಹೋದ್ಮೇಲೆ ತೋರಿಸ್ತೀನಿ.
ತಾಳೆ, 50 ರೂಪಾಯಿ ಇಟ್ಕೊಳ್ಳಿ ನನ್ನ ಕಡೆಯಿಂದ.
ಚೇಂಜ್ ಚೇಂಜ್ ಇರಲಿ ಅಂತ.
ಅಷ್ಟೇ. ಹ್ಞೂ, ಅದು 10, 55, ಅದು 5 ರೂಪಾಯಿ ಇಲ್ಲ 10 ರೂಪಾಯಿ.
ನಿನ್ನ ಫೋನು ತಗೋ.
ಬೇಡ ನನ್ನ ಫೋನು.
ಯಾಕೆ?
ಬೇಡ ಬೇಡ.
ಹ್ಞೂ, ಖರ್ಚಿಗೆಲ್ಲ ಬೇಡವಾ?
ಏನು ಖರ್ಚು ಮಾಡಕ್ ಹೋಗಲ್ಲ ನಾನು.
ಹ್ಞೂ, ತಗೊಂಡ್ ನಡಿಯ ಅಮ್ಮ, ತಗೊಂಡ್ ನಡಿಯಮ್ಮ, ನನ್ನ ಹತ್ರ ದುಡ್ಡಿಲ್ಲ.
ಅದ್ರಲ್ಲಿ ಏನು ಇಲ್ಲಪ್ಪ ಖರ್ಚು. ನಾನು ಖರ್ಚು ಮಾಡೋ ಸೀನೆಲ್ಲ ಇಲ್ಲ.
ಅಮ್ಮ ಫೋನ್, ಅಮ್ಮ ನೀನೇ ಫೋನ್ ಪೇ ಮಾಡಬೇಕು ನೋಡಮೇಲೆ.
ನಾನು ಯಾಕೆ ಮಾಡೋಣ? ಪಾಪ ಮಾಡ್ತಾರೆ, ಮಾಡಿರು ಕೇಳ್ದಾಗ. ಹ್ಞೂ.
ಅಮ್ಮ, ಅಮ್ಮ ಈಸ್ಕೋ ಅಮ್ಮ, ಸುಮ್ಮನೆ ಈಸ್ಕೋ.
ಮಾಡ್ತಾಳೆ ಬಾ ಅವಳು.
ಅಮ್ಮ, ಅವಳ ಹತ್ರನೇ ಎಲ್ಲ ಕೇಳಕ್ಕಾಗಲ್ಲ. ನೋಡಿ ಗೈಸ್, ನಮ್ಮ ಮನೇಲಿ ನಮ್ಮಮ್ಮ ಹಿಂಗೇನೆ ಮಾಡೋದು, ಎಲ್ಲ ಇವಳಿಗೆ ವಹಿಸ್ತಾರೆ, ಎಲ್ಲ ಇವಳಿಗೇನೆ. ಅಮ್ಮ ಈಸ್ಕೋ ಅಮ್ಮ, ನಾನೇ ಮಾಡ್ತೀನಿ, ಈಸ್ಕೋ ಅಮ್ಮ.
ಏನಾಗ ಅದ್ರಲ್ಲಿ ಗೊತ್ತಿಲ್ಲ ಬಾ ಭೂಮಿ. ನಿನ್ಗೂ ಅದ್ರ ನಂಬರ್ ಚೇಂಜ್ ಅವಳು ಮಾಡಿರೋದು ತಂಬಿಗೆ ಮುಟ್ಟಿರ್ತಾಳೆ ಅಂತ.
ಏನ್ ಅವ್ರಿಗೇನ್ ಬೇಕಾ ಪಾಸ್ವರ್ಡ್ ಇಟ್ಕೊಂಡವ್ರೆ, ಈಸ್ಕೊಮ್ಮ. ಹಾ, ಗುಡ್ ಗರ್ಲ್ಸ್. ಬನ್ನಿ, ಆಯ್ತು ಹೊರಡೋಣ ಇವಾಗ, ಬೇಗ ಬೇಗ.
ಮಲ್ಕೊಬಿಡಪ್ಪ ಬಾ.
Good girl.
ತಾಳೆ ತಾಳೆ, ಇಟ್ಕೊಳ್ಳಿ.
ಬಾ.
ಬಾಯ್ ಚಿ.
ಏ ಏ, ಏನು ನೀವು ನಮ್ಮ ಜೊತೆ ಬರಂಗಿದ್ದೀರಾ?
ವಾ.
ನಾವ್ ಹೇಳೇ ಇಲ್ಲ ರೆಡಿ ಆಗಿ ಅಂತ.
ಏ, ಕೊಡು, ಇರ್ತೀವಿ ಯಾಕೆ?
ಏ ಆನಿವರ್ಸರಿನಾ? ಏ ನಮ್ಮ ಆಂಟಿದ ಆನಿವರ್ಸರಿ ಅಂತೆ.
ಅಯ್ಯೋ, ಈ ಕೊಡು, ಇಲ್ಲಿ ಇರ್ತಾರೆ.
ಕೊಡಿ, ಕೈ ಕೊಡಿ. Happy wedding anniversary.
ಹೌದಾ?
ಜೊತೆ ಇನ್ನೊಬ್ರು ಜಾಯಿನ್ ಆಗ್ತಾರಲ್ಲ, ಅದು ಇವರೇ. Hi, say hi. Ready, ಎಷ್ಟು ಬೇಗ ಓಡ್ ಬಂದ ನೋಡಮ್ಮ.
ನೋಡಕ್ಕೊಡ್ತೀಯ? ಎಲ್ಲಿಗೆ ಹೋಗಿದ್ದೆ?
ಚುಂಚನಗಿರಿಲಿ ಮುಡಿ ಕೊಟ್ಟ ಕಂದ? ಹೌದಾ? ಯಾವಾಗ ಹೋಗಿದ್ದೆ? ಹಾ, ಸಂಡೇ. ಹಾ ಲಡ್ಡು ಔಟ್ ಸೈಡ್ ಕೈ ಹಾಕ್ಬಾರ್ದು, ಓಕೆ?
ಗೊತ್ತು.
ಗೊತ್ತಾ ನಿಂಗೆ? ಓಕೆ, ನೋಡು, ಆಯ್ತು ನೋಡು. ಏನಂತ?
ಬಾಗ್ಲಲ್ಲಿ ಇದೆ ನೋಡು.
ಏನ್ ಲಡ್ಡು? ಫಸ್ಟ್ ಫ್ಲೋರ್ಗಾ? ಅಲ್ಲಿದೆ ಅದು ಡೋರು, ಅದು
ನೀನು ಹೋಗು ಇಲ್ಲಿ.
ಲಿಫ್ಟ್ ಇದೆ.
Mostly I taken lift.
ಹಾ, ವೈ?
I don't know. Because that's my favorite.
ಓಹೋ, ಲಿಫ್ಟಾ? ಲಿಫ್ಟ್ ಫೇವ್ರೇಟ್ ಅಂತೆ.
ಹೋಗ್ಬೇಕಾ? ಯಾವಾಗ ಹೋಗೋದು?
ಏಂತಕ್ಕೆ ಫಸ್ಟ್ ಫ್ಲೋರ್ಗೆ? ಇಲ್ಲ, ಅವ್ರು ಕಳ್ಸಲ್ಲ.
ಯಾವಾಗ ಹೋಗೋದು ಅಂತ
ಇಲ್ಲಿ ಚೆಕಪ್ ಮಾಡಾದ್ಮೇಲೆ ಅವರು ಇಲ್ಲೇ ಅಲ್ವಾ ಚೆಕ್ ಮಾಡೋದು, ಸೊ ಕಳ್ಸಲ್ಲ.
ಸುಮ್ಮನೆ ನೋಡ್ಕೊಂಬರಕ್ಕೆ ಹೋಗ್ಬೇಕಷ್ಟೆ.
ಸುಮ್ಮನೆ ಮೇಲೆ ಹೋಗ್ಬೇಕಾ?
ನೋಡ್ಕೊಂಬರಕ್ಕೆ ಹೋಗೋಣ,
ಅವನಿಗೆ ಫಸ್ಟ್ ಫ್ಲೋರ್ಗೆ ಹೋಗ್ಬೇಕಂತೆ.
ಕರ್ಕೊಂಡು ಹೋಗ್ಬಿಟ್ ಬಾ.
ಬೇಡ ಬೇಡನಾ?
ಏ, ನೋಡ್ಕೊಂಡು ಹೋಗ್ಬಿಟ್ ಬಾ, ಹೋಗು ಅಂತ.
ಏನಾರ ಅಂದ್ರೆ ವಾಟರ್ ಬೇಕಾ?
ಏನು
ವಾಟರ್ ಬೇಕಾ ಹೇಳು. ಲಡ್ಡು ವಾಟರ್ ಬೇಕಾ? ಲಡ್ಡು ಕುಡಿಯೋ. ಅಲ್ಲಿ ಅಲ್ಲಿ ಲೈಟ್ ನೋಡಲ್ಲಿ ಲಡ್ಡು, ಅಲ್ಲಿ ವಾಟರ್. ನನಗೆ ಕಣ್ ಚೆಕ್ ಮಾಡ್ಬೇಕಾದ್ರೆ ವಿಡಿಯೋ ಮಾಡ್ತಾನಂತೆ. ಬರ್ಬೇಕಾದ್ರೆ ಹೇಳ್ಕೊಬಂದ. ಅಲ್ಲಿ ಅಲ್ಲಿ ನೋಡು ಬೇಬಿ, ಅಲ್ಲೇ ಹೋಗಿ ಬರೋದು ಹೇಳ್ದ. ನಿಂಗೆ ಅಲ್ಲಿ ಹೋಗಿ ಬರ್ಬೇಕು, ನಿಂಗೆ ನೀವು ಟೆಸ್ಟ್ ಮಾಡಿಸ್ಬೇಕಾದ್ರೆ ನಾನು ವಿಡಿಯೋ ಮಾಡ್ತೀನಿ ಅಂತ.
ಆದರೆ
ಜೋರಾಗಿ ಮಾತಾಡು. ಆವಾಗಲೇ ಜೋರಾಗಿ ಮಾತಾಡ್ತಾನೆ, ಈಗ ನೋಡು. ಏನಪ್ಪ? ಏ
ಪಕ್ಕದಲ್ಲಿ ಬನ್ನಿ ಹಾಗೆ. ಆಯ್ತು, ಹಿಂದೆ ಸರಿ.
ಮಾಡ್ತೀನಿ ಒಂದು ವಿಡಿಯೋ ಅಲ್ವಾ?
ಮಧ್ಯಾಹ್ನದಲ್ಲಿ ಬರಲೇ ಇಲ್ಲ.
ನೋಡು, ಅವ್ವಂಗೆ ಅದ್ರಲ್ಲಿ ಚೆಕ್ ಮಾಡ್ತಾನೆ. ಅಲ್ಲಾಡ್ಬೇಡ, ಅವ್ವಂಗೆ ಅಲ್ಲಾಡ್ಬೇಡ.
Why they will do two times?
This one different, that is one difference.
Why?
ಹಾಂ, ಅಲ್ಲಿ ಸಿಸಿ ಅವ್ವಂಗೆ ಗಾಳಿ ಬರುತ್ತೆ ಟಕ್ ಅಂತ ಬರುತ್ತೆ. ಅಮ್ಮ ಅದ್ರಲ್ಲಿ ನೋಡು.
ಲಡ್ಡುಗೆ ಲಿಫ್ಟಲ್ಲಿ ಹೋಗ್ಬೇಕಾ? ಹಾಂ, ಬಂತು. ಇವಾಗ ಹೋಗೋಣ. Ground floor. ಹ್ಞೂ, ನಡಿ. First floor. ಹಾಂ, ಕ್ಲಿಕ್ ಕ್ಲಿಕ್. ಹಾಂ, ಏ.
ಇವಾಗ ನಾವು ಲಿಫ್ಟಲ್ಲಿದ್ದೀವಿ.
ಹ್ಞೂ, ಎಲ್ಲಿದ್ದೀವಿ?
ಲಿಫ್ಟ್.
ಲಿಫ್ಟಲ್ಲಿ ಇದ್ದೀವಿ. ಬಂದ್ವಿ ಫಸ್ಟ್ ಫ್ಲೋರ್. ನೋಡು, ಎಷ್ಟೋ ತನಕ ಬೇಕು ಈ ಡೋರ್ ಓಪನ್ ಆಗಕ್ಕೆ. ಹೋಗ್ ಹೋಗ್. Open, open, open. Push, push, push. ಹಾಂ, ಜಸ್ಟ್ ಪುಷ್. ಹ್ಞೂ.
Krishna Bhagwan something this time. ಕಣ್ಮುಚ್ಚು. ಬೇಡ ಬಿಡು, ಇನ್ನೊಂದು ತರ್ತಾರೆ. ಖಾಲಿ ಆಗ್ಬಿಟ್ಟಿದೆ.
ಇಲ್ಲ.
ಅವ್ರು ಆ ಕಡೆ ಬಂದ್ಬಿಟ್ಟು ಸ್ವಲ್ಪನೇ ಆಗುತ್ತೆ.
ಸಾಕಾ? ಬೇಕಂದ್ರೆ ಈಸ್ಕೋ.
ಕಚ್ಕೊಂಡೆ ಕುಡಿ.
ಬೇಕಾ ನಿಂಗೆ? ಸಾಕಾ?
ಕಚ್ಚಿ ಕುಡಿ, ಕುಡಿ.
<laughs> ಕಚ್ಕೊಂಡೆ ಕುಡಿ, ಪರವಾಗಿಲ್ಲ. ಏನ್ ಬೇಕು ಅವಂಗೆ ಹೇಳು.
ನಂಗೆ ಏನು ಬೇಡ.
ಅವು ಏನ್ ಬೇಕು?
ನನ್ಗೆ ಏನು ಬೇಡ.
ಏನು ಬೇಡ ನಮ್ಗೆ.
ಬೇಲ್ಪುರಿ, ಮಸಾಲೆ ಪುರಿ, ಬೇಲ್ಪುರಿ, ಮಸಾಲೆ ಪುರಿ.
ಸಮೋಸ ನಾನು ಕೊಡಿಸ್ತೀನಿ.
ಅದ್ಯಾವ ರೂಮ್ಸು?
ಅದೇನೋ ಸ್ಟೇಯಿಂಗ್, ಸ್ಟೇ ಮಾಡಕ್ಕೆ.
ಅದರ ರೂಮ್ಸ್ ಏನು ಲಕ್ಸುರಿ ಇರಲ್ವಲ್ಲ.
ಹ್ಞೂ, ಹಾಂ, ಬೇರೆ ಇನ್ನೇನಾದ್ರು ಬೇಕಮ್ಮ? ಇನ್ನೇನು ಬೇಡವಾ? ಇನ್ನೇನು ಬೇಕಪ್ಪ?
ದೋಸೆನಾ? ಬೇಡ ಅಮ್ಮ, ನಿಮ್ಗೆ ಏನಾದ್ರು ಬೇಕೇನಮ್ಮ?
2 kg.
1 kg ಕೊಡಿ ಆಂಟಿ, ಹಣ್ಣಾಗಿರೋದೇ ಕೊಡಿ.
ಸ್ವಲ್ಪ ಹಣ್ಣಾಗಿ ತಿನ್ನಕ್ಕೆ.
ಹಾ, ತಿನ್ನಕ್ಕೆ.
ಬಾಮ್ಮ ಇಲ್ಲಿ. ಬೇರೆ ತಗೋಬೋದು. ಪಿಂಕು ಕಲರ್ಸ್ ಬೇರೆ.
ಹಾಂ ಗೈಸ್, ಇವಾಗ ಮನೆಗೆ ಬಂದ್ವಿ. ಅಲ್ಲೇ ಬರ್ತಾ ಸ್ವಲ್ಪ ಏನೇನಾದ್ರು ತಗೊಳ್ಳೋದಿತ್ತು, ಕಾಫಿ ಎಲ್ಲ ಟೀ ಎಲ್ಲ ಕುಟ್ಕೊಂಡು ಅಲ್ಲಿಂದ ಬಂದ್ವಿ. ಮತ್ತೆ ಲಡ್ಡು ಕೂಡ ಹಂಗೆ ಹೋದ, ನಾವು ಹಿಂಗೆ ಬಂದ್ವಿ. ಇನ್ನೇನಿಲ್ಲ, ನಮ್ಮಮ್ಮಗೂ ಕೂಡ ಚೆಕ್ ಮಾಡಿದ್ರು, ನಮ್ಮಮ್ಮಗೂ ಚೆಕ್ ಮಾಡಿಸ್ಬೇಕಾಗಿತ್ತು. ಅವರು ಹತ್ರದೇನು ಕಾಣಿಸಲ್ಲ, ಸ್ವಲ್ಪ ಬ್ಲರ್ ಆಗ್ತಿದೆ ಅಂದ್ರು. ಅವ್ರು ಇನ್ನೇನಿಲ್ಲ, ಸ್ಪೆಕ್ಸ್ ಹತ್ರದೇನಂದ್ರೆ ಏಜ್ ಆಗ್ತಾ ಆಗ್ತಾ ಹಂಗ ಅನ್ಸುತ್ತೆ, ಏನಿಲ್ಲ, ಒಂದ್ ಸ್ವಲ್ಪ ಡ್ರೈನೆಸ್ ಇರುತ್ತೆ, ಡ್ರಾಪ್ಸ್ ಕೊಡ್ತೀನಿ ಅಂತ ಹೇಳಿದ್ರು. ಡ್ರಾಪ್ಸ್ ಎಲ್ಲ ಕೊಟ್ಟಿದ್ದಾರೆ, ಬಟ್ ಸಜೆಸ್ಟ್ ಮಾಡಲಿಲ್ಲ, ಸ್ಪೆಕ್ಸ್ನ ಬೇಡ ಅಂತ ಹೇಳಿದ್ರು, ಕಾಮನ್ ಅದೆಲ್ಲ ಅಂತ ಹೇಳಿದ್ರು. ಆ್ಯಂಡ್ ನನಗೆ ಡ್ರಾಪ್ಸ್ ಹಾಕಿದ್ರು, ಅಲ್ಲೇ ಡ್ರಾಪ್ಸ್ ಹಾಕಿರ್ತಾರೆ. ಇನ್ನೂ ಬ್ಲರ್ ಇದೆ ನನಗೆ. 5:30ಗೆ ಹಾಕಿದ್ದೇನೋ, ಇನ್ನೊಂದು ಆಗಲೇ 9 o'clock, ಇನ್ನೂ ಬ್ಲರ್ ಅನ್ನಿಸ್ತಿದೆ. ಸದ್ಯಕ್ಕೆ ಹೋಗಲ್ಲ, ಸದ್ಯ ನನ್ನ ಪುಣ್ಯಕ್ಕೆ ನಾನು ಒಬ್ಳಿಗೆ ಹಾಕಿದ್ರು, ನಮ್ಮ ಅಮ್ಮಂಗೆ ಹಾಕ್ಲಿಲ್ಲ, ನಮ್ಮ ಅಮ್ಮಂಗೆ ನೀಡಿರ್ಲಿಲ್ಲ ಅದಕ್ಕೇನೆ. ಇಲ್ಲ ಅಂದರೆ ಒಂದು ಸ್ವಲ್ಪ ನನಗೆ ಹೆಂಗಂದ್ರೆ ಏನಾದರೂ ಬರೋಕ್ಕೆ ಓಡಾಡೋಕ್ಕೆ ಅಲ್ಲಿಂದ ಕಷ್ಟ ಆಗ್ತಿತ್ತು ಅನ್ಸುತ್ತೆ. ನಮ್ಮ ಅಮ್ಮಂಗೆ ಕರ್ಕೊಂಡು ಹೋಗಿದ್ದು ಬೆಟರ್ ಆಯಿತು. ಆ್ಯಂಡ್ ಲಡ್ಡು ಕೂಡ ನಮ್ಮ ಜೊತೆ ಬಂದಿದ್ದ, ಅವನಿಗೆ ಖುಷಿ ಗೈಸ್, ಏನಂದ್ರೆ ಬಸ್ಸಲ್ಲೆಲ್ಲ ಓಡಾಡೋಕ್ಕೆ ಹೆವಿ ಖುಷಿ ಪಡ್ತಾನವನು, ಸುತ್ತಮುತ್ತ ನೋಡಿಕೊಂಡು. ಆ್ಯಂಡ್ ಅಷ್ಟೇ. ನನ್ಗೆ ಇನ್ನೊಂದು ಏನಂದ್ರೆ ಆಪ್ರೇಷನ್ ಮಾಡಿಸ್ಕೊಳಕ್ಕೆ ಹೇಳಿದ್ರು. ಅಂದ್ರೆ ಆಪ್ರೇಷನ್ ಅಂದ್ರೆ ಸರ್ಜರಿ, ಅದನ್ನ ಏನಂತಾರೆ ಅಂದ್ರೆ ಇಲ್ಲೇ ಇದೆ ನನಗೆ, ಇಲ್ಲೇ ಏನೇನೋ ಇದೆ, ಲ್ಯಾಸಿಕ್ ಏನೋ ಗೊತ್ತಿಲ್ಲ, ಅದನ್ನ ನಾವು ಏನಂತೀವಿ ಏನಂದ್ರೆ ಲೇಸರ್ ಟ್ರೀಟ್ಮೆಂಟ್ ಅಂತಾರೆ. ಲೇಸರ್ ಟ್ರೀಟ್ಮೆಂಟ್ ಮಾಡಿಸ್ಕೊಳಕ್ ಹೇಳಿದ್ರು. ನಂಗೂ ಅದು ಮಾಡಿಸ್ಬೇಕಂತಾನೆ ಅನ್ಕೊಂಡಿದ್ದೆ, ಬಟ್ ಈಗ ಆಗಲ್ಲ. ಅದಕ್ಕೆ ಕೌನ್ಸಿಲಿಂಗ್ ಮಾಡಿ ಫಸ್ಟು ಸ್ಕ್ಯಾನಿಂಗ್ ಮಾಡಿಸ್ಬೇಕು. ಸ್ಕ್ಯಾನಿಂಗ್ ಮಾಡಿಸಾದ್ಮೇಲೆ ಕೌನ್ಸಿಲಿಂಗ್ ಮಾಡ್ತಾರೆ. ಬಟ್ ಈಗ ನನಗೆ ಟೈಮು ಕೂಡ ಇಲ್ಲ, 1 ವೀಕ್ ಸಡನ್ನಾಗಿ ಆಫೀಸ್ಗೆ ರಜೆ ಕೇಳೋಕ್ಕೂ ಆಗಲ್ಲ. ಸೊ ಅದಕ್ಕೇನೆ ಸ್ವಲ್ಪ ಟೈಮ್ ತೊಗೊಂಡಿದ್ದೀನಿ. ಅದೆಲ್ಲ ಪರ್ಮಿಷನ್ ಎಲ್ಲ ಕೇಳ್ಕೊಂಡು ಆಮೇಲೆ ಮಾಡ್ಸೋಣ ಅಂತ. ಸ್ವಲ್ಪ ಭಯ ಇದೆ ಮಾಡ್ಸೋಕ್ಕೆ ಅಂತ, ಸಡನ್ಲಿ ಆಗೋದು ಕಷ್ಟನೇ. ಬಟ್ ನಾವು ಎಲಿಜಿಬಿಲಿಟಿ ಇದೀವಾ, ನಮ್ಮ ಕಣ್ಣು ಆಗುತ್ತಾ ಇಲ್ವಾ ಅಂತ ನೋಡ್ತಾರೆ ಫಸ್ಟು. ಒಂದು 2-3 ಟೈಮ್ಸ್ ಅಬ್ಸರ್ವೇಷನಲ್ಲಿ ಇರ್ತಾರಂತೆ. ಅದಾದ್ಮೇಲೆ ಪರ್ಫೆಕ್ಟ್ ಇದ್ರೆ, ವೇರಿಯೇಷನ್ ಆಗದೆ ಹೋದ್ರೆ ಪವರು, ಅವಾಗ ನಾವು ಕಣ್ಣದು ಇದು ಮಾಡಿ ಸರ್ಜರಿ ಮಾಡಿಸ್ಬೋದು, ಇಲ್ಲ ಅಂದ್ರೆ ಇಲ್ಲ. ಸೊ ಇವಾಗ ಬೇಡ ಅಂತಾನೆ ಹೇಳಿದ್ದೀನಿ. ನೆಕ್ಸ್ಟು ಸದ್ಯದ್ರಲ್ಲಿ ಮಾಡಿಸ್ಬೇಕು, ಬಟ್ ಈಗ ಬೇಡ ಅಂತ ಅಷ್ಟೇ ಗೈಸ್, ಇನ್ನೇನಿಲ್ಲ. ನನಗೂ ಡ್ರಾಪ್ಸ್ ಬರ್ಕೊಟ್ಟಿದ್ದಾರೆ, ಡ್ರೈ ಆಗುತ್ತೆ ಸಿಸ್ಟಮ್ ಮುಂದೆ, ಮತ್ತೆ ಈ ಎಡಿಟಿಂಗ್ ಮಾಡೋದ್ರಿಂದ ಇನ್ನೂ ನನ್ ಕೂಡ ಕಣ್ಣು ಬ್ಲರ್ ಆಗೋಗಿದೆ, ಸ್ವಲ್ಪ ವೇರಿಯೇಷನ್ ಆಗಿದೆ ಅಂತಾನೆ ಹೇಳಿದ್ರು. ಇವಾಗ ನಾನು ಕೂಡ ಡ್ರಾಪ್ಸ್ ಎಲ್ಲ ಹಾಕಿ ಸ್ವಲ್ಪ ಇದು ಮಾಡ್ಕೋಬೇಕು. ಫಸ್ಟ್ ಯೂಸ್ ಮಾಡ್ತಿದ್ದೆ, ಮತ್ತೆ ಅದನ್ನ ಮಧ್ಯದಲ್ಲಿ ಬಿಟ್ಬಿಟ್ಟೆ. ಇವಾಗ ಬೇರೆದ್ ಕೊಟ್ಟಿದ್ದಾರೆ, ಇವಾಗ ಬೇರೆದ್ ಹಾಕೋಣ ಅಂತ.
ಅಷ್ಟೇ ಇವತ್ತಿನ ಹಾಸ್ಪಿಟಲ್ ಅಪ್ಡೇಟ್. ಆ್ಯಂಡ್ ಇವಾಗ ಅಡುಗೆ ಮಾಡಿದ್ದಾರೆ, ಹೋಗಿ ಊಟ ಮಾಡಬೇಕು. ಬರ್ತಾನೆ ನಾನು ಏನಾರು ತರೋಣ ಅಂತ ಹೇಳಿದೆ, ಬಟ್ ನನ್ನ ತಂಗಿ ಮನೇಲಿ ಮಾಡಿಬಿಟ್ಟಿದ್ದೀನಿ ಅಂತ ಹೇಳೋದು. ಇವಾಗ ಹೋಗಿ ಊಟ ಮಾಡ್ಕೋತೀನಿ. ಆ್ಯಂಡ್ ಪವರ್ ಎಷ್ಟಿದೆ ಏನು ಅಂತ ಕಳಿಸ್ಬೇಕು ಸ್ಪೆಕ್ಸ್ ಅಂಗಡಿಗೆ. ನಂದು ಹಳೆ ಅಥವಾ ಹಳೇದಲ್ಲ, ಹೊಸ ಸ್ಪೆಕ್ಸ್ ತೊಗೊಂಡಲ್ಲ, ಅದ್ರದ್ದು ಬೇರೆ ಚೇಂಜ್ ಮಾಡಿಕೊಡ್ತಾರೆ. ಸೊ ಅದಕ್ಕೆ ಇವಾಗ ಅವರಿಗೆ ಪವರ್ ಎಷ್ಟಿದೆ ಏನು ಅಂತ ಕಳಿಸ್ಬಿಡ್ತೀನಿ. ಕಳ್ಸೋಕೆ ಹೇಳಿದ್ದಾರೆ, ಮರ್ತ್ಬಿಟ್ಟು ಕೂತಿದ್ದೀನಿ. ಅಂದರೆ ವೀಡಿಯೋ ಫಸ್ಟ್ ಮಾಡ್ಕೊಳ್ಳೋಣ ಅಂತ ಇವಾಗ ಕಳಿಸ್ಬಿಟ್ಟು ಊಟಕ್ಕೆ ಹೋಗ್ತೀನಿ. ಊಟಕ್ಕೆ ಇವಾಗ ಏನು ಸಾಂಬಾರು ಮಾಡಿದ್ದಾರೆ ಅಂದರೆ ಮೂಲಂಗಿ ಸಾಂಬಾರು. ನನ್ನ ತಂಗಿ ಮಾಡಿರೋದು ಮೂಲಂಗಿ ಸಾಂಬಾರು ಮಾಡಿದ್ದಾಳೆ. ಆ್ಯಂಡ್ ಇಲ್ಲಿ ರೈಸ್ ಹಾಕ್ಕೊಂಡಿದ್ದೀನಿ. ಇವಾಗ ಹೋಗಿ ಬೇಗ ಬೇಗ ಊಟ ಮಾಡ್ಕೋತೀನಿ. ಆ್ಯಂಡ್ ಎಲ್ರದ್ದು ಊಟ ಕೂಡ ಆಯಿತು. ನಮ್ಮಮ್ಮ ಬಂದಿದ ತಕ್ಷಣ ಫ್ರೆಶ್ ಅಪ್ ಆಗಿ ಊಟ ಮಾಡಿಕೊಂಡ್ರು. ಇವಾಗ ಊಟ ಹಾಕ್ಕೊಂಡಿದ್ದೀನಿ. ಇದಕ್ಕೆ ನೆಂಚ್ಕೊಳ್ಳೋಕ್ಕೆ ಕಬಾಬ್, ಇದಕ್ಕೆ ಕಬಾಬು ಮತ್ತು ಮೂಲಂಗಿ ಸಾಂಬಾರ್ಗೆ ಕಾಂಬಿನೇಷನ್ ಗೈಸ್. ಕಬಾಬ್ ಮತ್ತು ಮೂಲಂಗಿ ಸಾಂಬಾರ್ ಹೆಂಗಿದೆ? ಓಕೆ, ಇವಾಗ ಹೋಗಿ ನಾನು ಕೂಡ ಊಟ ಮಾಡ್ಕೋತೀನಿ. ಆ್ಯಂಡ್ ಇನ್ನೊಂದೇನಂದರೆ, ನನಗೆ ಒಂದು 4 ಡೇಸ್ ಕಂಟಿನ್ಯೂಸ್ ಲೀವ್ ಇದೆ. ಸೊ ಅದಕ್ಕೆ ನಾನೇ ಒಂದು ಚಾಲೆಂಜ್ ತೊಗೊಂಬಿಟ್ಟಿದ್ದೀನಿ ಈ 4 ಡೇಸ್ಗೆ. ಏನಂದರೆ ಕಂಟಿನ್ಯೂಸ್ಲಿ ಒಂದು 4 ಡೇಸ್ ವಿಡಿಯೋ ಹಾಕೋಣ ಅಂತ. ಯಾಕಂದರೆ ನಾನು ಒಂದಿನ ವಾರದಲ್ಲಿ ಒಂದೆರಡು ಮೂರು ಹಾಕ್ತಿದ್ದೆ ಅಲ್ಲ, ಸೊ ಒಂದು 4 ಡೇಸ್ ಕನ್ಸಿಸ್ಟೆನ್ಸಿ ಮೇಂಟೈನ್ ಮಾಡೋಣ, ನೋಡೋಣ, ನನ್ನ ಕೈಲಿ ನಾನೇ ಚಾಲೆಂಜ್ ತೊಗೊಳ್ಳೋಣ ಅಂತ ಇದ್ದೀನಿ. ಇವತ್ತು vlog ಮಾಡ್ಕೊಂಡಿದ್ದೀನಿ. ಆ್ಯಂಡ್ ಇವತ್ತಿನ vlogನ ನಾನು ನಾಳೆಗೆ ಅಪ್ಡೇಟ್ ಮಾಡ್ತೀನಿ, ಅಪ್ಲೋಡ್ ಮಾಡ್ತೀನಿ. ಸೊ ಇವತ್ತು ನಾಳೆ ಹಾಕ್ತೀನಿ, ನಾಳೆದು ನಾಳೆಗೆ ಹಾಕ್ತೀನಿ. ಸೊ ಆ ಚಾಲೆಂಜ್ನ ನನಗೆ ನಾನೇ ತಗೊಂಡಿದ್ದೀನಿ. ಓಕೆ ಗೈಸ್, ನೋಡೋಣ ಹೇಗಾಗುತ್ತೆ ಅಂತ. ಚಾಲೆಂಜ್ ಕೂಡ ನನಗೆ ನಾನೇ ತಗೊಂಡಿರೋದಲ್ವ, ಏನಾಗುತ್ತೆ ಅಂತ ಗೊತ್ತಿಲ್ಲ. ಆ್ಯಂಡ್ ಓಕೆ, ಇವಾಗ ಹೋಗಿ ಊಟ ಮಾಡ್ಕೋತೀನಿ. ಇವತ್ತಿನ vlogನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆದರೆ please like, share and comment. ಇನ್ನೂ ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಬಾಯ್, ಟೇಕ್ ಕೇರ್, ಹಾಗೆ ಗುಡ್ ನೈಟ್.